ಜೈ ಭೀಮ್.
Time mic
ಜೈ ಭೀಮ್ ಅಂದ್ರೆ ನಮ್ಮ ಸಾಹೇಬರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜಯವಾಗ್ಲಿ ಅಂತ ಇದೆ. ಬಾಬಾ ಸಾಹೇಬರಿಂದ ಪ್ರೇರೇಪಿತರಾದ ಬಾಬು ಎಲ್ ಎನ್ ಹರದಾಸ್ ಅವರು ಜೈ ಭೀಮ್ ಎಂಬ ಘೋಷಣೆಯನ್ನ ರಚನೆ ಮಾಡಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಾಗಸುಂದರಿ ತಮ್ಮ ಪತ್ರಿಕೆಯಲ್ಲಿ ಮೊದಲಿಗೆ ಮೊಳಗಿಸ್ತಾರೆ. ಸ್ವಾತಂತ್ರ್ಯ ಯಾವಾಗ ಬಂತು? ಸ್ವಾತಂತ್ರ್ಯ
ಸಾವಿರದ ಒಂಬೈನೂರ
ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು. ಯಾರು ಕೊಟ್ರು?
ಬ್ರಿಟಿಷರಿಂದ.
ಬ್ರಿಟಿಷರಿಂದ ಕೊಟ್ರು, ಬ್ರಿಟಿಷ್ ಕೊಟ್ರು. ಅದಕ್ಕಿಂತ ಮುಂಚೆ ಸ್ವಾತಂತ್ರ್ಯ ಇರ್ಲಿಲ್ವ ನಮ್ಗೆ?
ಅಂದ್ರೆ ಇದ್ದಿಲ್ಲ. ಎರಡು ಪ್ರಕಾರ ಒಂದು ಕನ್ಸಿಡರ್ ಮಾಡ್ಬೇಕಾಗಿರುತ್ತೆ. ದಲಿತರಿಗೆ ಯಾವಾಗ್ಲೂ ಆ ಕ್ಷಣದಿಂದನೂ ಇರ್ಲಿಲ್ಲ. ಸ್ವಾತಂತ್ರ್ಯ ಬಂದ್ಮೇಲೆನೂ ದಲಿತರಿಗೆ ಇದ್ದಿಲ್ಲ, ಅದಕ್ಕೆ ಮುಂಚೆನೂ ದಲಿತರಿಗೆ.
ಓಕೆ, ನೋಡೋಣ ನಮ್ಮ ಓಕೆ ನಮ್ಮ ಸಿದ್ಧಲಿಂಗಯ್ಯನವ್ರು ಹೇಳ್ತಾರೆ. ಸೊ ಈ ಒಂದು ಪ್ರಶ್ನೆಗೆ, ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ? ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳು ತಿನ್ನುವ ಬಾಯಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ, ಗೋಳಿನ ಕಡಲು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ. ಹಣವಂತರು ಕೈ ಸನ್ನೆ ಮಾಡಿದರೆ ಕತ್ತಲೆಯಲ್ಲಿ ಬೆತ್ತಲೆಯಾಯಿತು. ಬಡವರು ಕಾಣದ ಸ್ವಾತಂತ್ರ್ಯ ನಲವತ್ತೇಳರ ಸ್ವಾತಂತ್ರ್ಯ. ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು, ರೈತ ಕಾರ್ಮಿಕರು ರಕ್ತವ ಕೊಟ್ಟರು. ಯಾರಿಗೆ ಬಂತು ಸ್ವಾತಂತ್ರ್ಯ? ಯಾರಿಗೆ ಬಂತು ಸ್ವಾತಂತ್ರ್ಯ? ಪೊಲೀಸರ ಬೂಟಿಗೆ ಬಂತು, ಮಾಲೀಕರ ಚಾಟಿಗೆ ಬಂತು, ಬಂದೂಕಿನ ಗುಂಡಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಪಾರ್ಲಿಮೆಂಟಿನ ಕುರ್ಚಿಯ ಮೇಲೆ ವರ್ಷಗಟ್ಟಲೆ ಚರ್ಚೆಗೆ ಕೂತು ಬಡವರ ಬೆವರು ರಕ್ತವ ಕುಡಿದು ಹೇಳಲೇ ಇಲ್ಲ ಸ್ವಾತಂತ್ರ್ಯ ನಲವತ್ತೇಳರ ಸ್ವಾತಂತ್ರ್ಯ. ಹಾ, ನಾವೆಲ್ಲರೂ ಕೇಳ್ತೀವಿ ಜಾತಿ ವ್ಯವಸ್ಥೆ, ಧಾರ್ಮಿಕ ವ್ಯವಸ್ಥೆ ಅಂದ್ರೆ ಆ ಜಾತಿ, ಈ ಜಾತಿ, ಆ ಧರ್ಮ, ಈ ಧರ್ಮ, ಆ ಪಂಥ, ಈ ಪಕ್ಷ, ಈ ಪಂಥ. ಅದೇ ರೀತಿ ಅಸ್ಪೃಶ್ಯತೆಯು ಸಹ ಒಂದು. ಅಸ್ಪೃಶ್ಯತೆ ಒಂದು ಪಿಡುಗು ಶತಮಾನಗಳಿಂದ ಸಮಾಜದಲ್ಲಿ ಚಾಲ್ತಿಯಲ್ಲಿದೆ. ಆಗಲಿಂದಲೂ ಅಸ್ಪೃಶ್ಯರು ಗಣ್ಯ ವರ್ಗಕ್ಕೆ ಸೇರಿ ಸೇರಿದವರಲ್ಲ ಎಂಬ ಕಾರಣಕ್ಕಾಗಿ ಅಮಾನವೀಯ ವರ್ತನೆಗೆ ಬಲಿಯಾಗ್ತಾ ಇದ್ದಾರೆ. ಹಾಗೆ ಸಿದ್ಧಲಿಂಗಯ್ಯನವರು ಒಂದ್ ಕಡೆ ಹೇಳ್ತಾರೆ, ಹಾಗೆ ಮುಂದುವರೆದು, ಈ ನನ್ನ ಮಕ್ಕಳ ಚರ್ಮ ಇಬ್ಬಿಲ್ಲ, ಇಕ್ಕಿಲ್ಲ, ಒದಿ ಒದಿಲ್ಲ, ಈ ನನ್ನ ಮಕ್ಕಳ ಚರ್ಮ ಇಬ್ಬಿಲ್ಲ. ದೇವರು ಒಬ್ನೇ ಅಂತಾರೆ. ಓಣಿಗೊಂದೊಂಥರ ಗುಡಿ ಕಟ್ಸವ್ರೆ, ಎಲ್ಲರೂ ದೇವರು ಮಕ್ಕಳು ಅಂತಾರೆ. ಒಲೆಯನ್ನು ಕಂಡ್ರೆ ಹಾವು ಕಂಡಂಗ್ ಕಾಣ್ತಾರೆ. ಹೋಟ್ಲು, ಬಾವಿ, ಮನೆ ಯಾವುದಕ್ಕೂ ಸೇರ್ಸಲ್ವಲ್ರು. ನಮ್ ಹೇಳ್ತಿನೋ ನಾಯಿನ ಪಾನಿ ಒಳಗೆ ಬಿಟ್ಕೋತಾರೆ. ನಾವು ಬೆಳೆದಿದ್ದು ತಿಂತಾರೆ, ನಾವು ದುಡಿದಿದ್ದು ತಗೋತಾರೆ, ನಾವು ಮಾತ್ರ ಬೇಡ. ಒಲೆಯರು ಮಾದವರು ಅನ್ನೋ ಬದಲು ಹರಿಜನ ಅಂತ ಕರ್ ಕರೆದು ನಗ್ತಾರಲ್ಲಪ್ಪೋ. ನಮ್ಮ ಮೇಲೆ ಮೀಟಿಂಗ್ ಮಾಡ್ತಾರೆ, ಕಾನೂನು ಮಾಡ್ತಾರೆ, ನಮ್ಮ ಹೆಸರಲ್ಲಿ ಹಾರ ಹಾಕ್ತಾರೆ, ಹಾಸ್ಕೊಳ್ತಾರೆ, ನಮ್ಮನ್ನ ಉದ್ಧಾರ ಮಾಡ್ತೀವಿ ಅಂತ ಪೇಪರಲ್ಲಿ ಮೈಕಲ್ಲಿ ಜೋರಾಗಿ ಕೂಗ್ತಾ ಅವರಲ್ಲಪ್ಪೋ. ನಾವು ಮಾತ್ರ ಸ್ಕೂಲ್ಗೆ ಹೋಗಂಗಿಲ್ಲ, ಗೀತಕ್ಕೆ ಹೋಗ್ಬೇಕು, ತಲೆ ಎತ್ತಂಗಿಲ್ಲ, ಬಗ್ಸ್ಕೋಬೇಕು. ಈ ನನ್ನ ಮಕ್ಕಳು ಕಲ್ಲಾಟ ಹಾಡ್ತಾ ಇದ್ರೆ ಅದಕ್ಕೇನೆ ಇಕ್ಕಿಲ್ಲ ಒದಿಲ್ಲ, ಈ ಸೂಳೆ ಮಕ್ಕಳ ಮೂಳೆ ಮುರಿಲ್ಲ. ಈ ಹಾಡು ಅಕ್ಷರಗಳಲ್ಲ, ಬರೀ ಸಾಲುಗಳಲ್ಲ, ಇದರಲ್ಲಿ ಎಷ್ಟು ನೋವು ಸಂಕಟ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅಸ್ಪೃಶ್ಯರು ಯಾರು, ಯಾಕೆ ಅವರನ್ನು ಹಾಗೆ ನಡೆಸ್ಕೊಳ್ತಾರೆ ಎಂಬ ಪ್ರಶ್ನೆಗಳು ಹಲ ಹಲವರಲ್ಲಿ ಮೂಡುವಂಥದ್ದು ಸಹಜವೇ ಹೌದು. ವಿಶೇಷವಾಗಿ ಇಂದಿನ ವಿದ್ಯಾರ್ಥಿಗಳಲ್ಲಿ, ಮಕ್ಕಳಲ್ಲಿ. ಅಸ್ಪೃಶ್ಯರನ್ನ ದಲಿತರು ಎಂದು ಕರೆಯಲಾಗ್ತದೆ. ದಲಿತ ಎಂಬ ಪದವು ಕೆಳಗೆ ಮತ್ತೆ ನಾಶವಾದ ಎಂಬ ಸಂಸ್ಕೃತ ಪದದಿಂದ ಬಂದಿದೆ. ಇದು ಕೇವಲ ಭಾರತ ಮಾತ್ರವಲ್ಲದೆ ಜಪಾನ್, ಟಿಬೆಟ್ ಮತ್ತು ಕೊರಿಯಾದಲ್ಲಿಯ ಕೊರಿಯಾದಲ್ಲಿಯೂ ಪ್ರಚಲಿತವಾಗಿದೆ. ಅಸ್ಪೃಶ್ಯತೆ ಆಚರಣೆಗಳ ವಿರುದ್ಧ ಶ್ರಮಿಸಿದವರಲ್ಲಿ ನಮಗೆ ತಕ್ಷಣ ನೆನಪಾಗುವಂಥವರು ಮಹಾನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು, ಜೊತೆಗೆ ಮಹಾತ್ಮ ಗಾಂಧೀಜಿಯವರು, ಫುಲೆ, ಈಶ್ವರಚಂದ್ರ ವಿದ್ಯಾಸಾಗರ, ರಾಜಾರಾಮ್ ಮೋಹನ್ ರಾಯ್, ಸ್ವಾಮಿ ವಿವೇಕಾನಂದರು ಸೇರಿದಂತೆ ಅಸ್ಪೃಶ್ಯತೆ ವಿರುದ್ಧ ಶ್ರಮಿಸಿದ್ದಾರೆ. ಗಾಂಧೀಜಿ ಅಸ್ಪೃಶ್ಯರನ್ನ ಹರಿಜನರು ಅಂತ ಕರೀತಾರೆ. ಹರಿಜನರು ಅಂದ್ರೆ ದೇವ್ರ ಮಕ್ಕಳು ಅಂತ. ಈ ಸಾಮಾಜಿಕ ಅಡೆತಡೆಗಳನ್ನು ತೆಗೆದುಹಾಕಲು ಮತ್ತು ದಮನಿತ ವರ್ಗಗಳ ಮೇಲೆ ಪ್ರಾಬಲ್ಯ ಸಾಧಿಸಲು ದಶಕಗಳ ಕಾಲ ಹೋರಾಡಿದ ನಂತರ ಅಂತಿಮವಾಗಿ ಮತ್ತು ಕಾನೂನುಬದ್ಧವಾಗಿ ಭಾರತ ಸರ್ಕಾರ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನು ಸಾವಿರದ ಒಂಬೈನೂರ ಐವತ್ತ ಐದರಲ್ಲಿ ಜಾರಿಗೊಳಿಸುತ್ತಾರೆ. ಸಂವಿಧಾನದ ಹದಿನೇಳನೇ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸಿದ್ದು, ಅಸ್ಪೃಶ್ಯತೆ ನಿರ್ಮೂಲನೆಯಾಗಿದೆ ಮತ್ತು ಯಾವುದೇ ರೂಪದಲ್ಲಿ ಅದರ ಆಚರಣೆಯನ್ನು ನಿಷೇಧಿಸಲಾಗಿದೆ. ಅಸ್ಪೃಶ್ಯತೆಯಿಂದ ಉಂಟಾಗುವ ಯಾವುದೇ ಅಂಗವೈಕಲ್ಯವನ್ನು ಜಾರಿಗೊಳಿಸುವುದು ಕಾನೂನು ಪ್ರಕಾರ ಶಿಕ್ಷೆ ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ ಎಂದು ಸ್ಪಷ್ಟವಾಗಿ ಹೇಳ್ತಾರೆ. ಅಂದ್ರೆ ಯಾವುದೇ ಜಾತಿ, ಬಣ್ಣ ಅಥವಾ ಪಂಥವನ್ನು ಲೆಕ್ಕಿಸದೆ ಯಾವುದೇ ರೀತಿಯ ಅಸ್ಪೃಶ್ಯತೆಯನ್ನು ಯಾರಾದರೂ ಆಚರಣೆಗಳನ್ನು ಮಾಡಿದ್ರೆ ಅದನ್ನು ಕಾನೂನಿನ ಮೂಲಕ ಹೊಣೆಗಾರ ಮತ್ತು ಶಿಕ್ಷೆಗೆ ಒಳಪಡಿಸಲಾಗುತ್ತದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಾಗರಿಕರ ಹಕ್ಕುಗಳ ಕಾಯ್ದೆ ಎಂದು ಮಾರ್ಪಾಡುಗೊಳಿಸಲಾಗುತ್ತೆ. ಅದೇ ರೀತಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರ ಶಾಸನವು ಅಸ್ಪೃಶ್ಯತೆಯ ನಿರ್ಮೂಲನೆಗೆ ಕುರಿತಾದ ವಿಶೇಷ ಜವಾಬ್ದಾರಿಯನ್ನು ರಾಜ್ಯ ಸರ್ಕಾರಗಳಿಗೆ ವಹಿಸ್ ವಹಿಸಿದೆ. ನಮ್ಮ ಭಾರತ ಸಂವಿಧಾನವು ಈ ಆಚರಣೆಯನ್ನು ನಿಷೇಧಿಸಿದ್ದರೂ ಈ ಪಿಡುಗು ಶಾಪವು ಭಾರತದ ಅನೇಕ ಭಾಗಗಳಲ್ಲಿ ಇನ್ನೂ ಪ್ರಚಲಿತದಲ್ಲಿದೆ. ಅಸ್ಪೃಶ್ಯರು ಇಂದಿಗೂ ತಮ್ಮ ಉನ್ನತಿ ಮತ್ತು ಗುರುತಿಗಾಗಿ ಹೋರಾಡ್ತಾ ಇದ್ದಾರೆ.
ಕೆಲಸ ನಾನು ಒಬ್ಬ ಹಳ್ಳಿಯವನಾಗಿದ್ದು, ನನ್ನ ತಂದೆ ಗ್ರಾಮದ ಗೌಡ್ರು ತೋಟದ ಕೆಲಸಕ್ಕೆ ಹೋಗ್ತಾ ಇದ್ರು. ನಾನು ಚಿಕ್ಕವನಿದ್ದು ನಾನು ನಮ್ಮ ತಂದೆಯವ್ರ ಜೊತೆ ಹೋಗ್ತಾ ಇದ್ದೆ. ಅಲ್ಲಿ ಗೌಡ್ರ ಮನೆಯ ಆಚೆ ಅವ್ರು ತಮಗೆ ಆದಂತ ಒಂದು ಪ್ರತ್ಯೇಕವಾದ ತಟ್ಟೆಗಳನ್ನ ಇಟ್ಟಿದ್ರು. ಆ ತಟ್ಟೆಯಲ್ಲಿ ನಾವು ಹೊರಗಡೆ ಕುತ್ಕೊಂಡು ಬಾಗಿಲಲ್ಲಿ ಊಟ ಮಾಡಬೇಕಾಗಿತ್ತು. ಸೊ ಹೀಗೆ ಹಲವಾರು. ಅದೇ ರೀತಿ ನನಗೊಂದು ಒಂದಿನ ಜ್ವರ ಬಂದಿರುತ್ತೆ ಕಿರು ವಯಸ್ಸಿನಲ್ಲಿ. ನಮ್ಮ ತಾಯಿ ನಮ್ಮ ಗ್ರಾಮ ದೇವತೆ ಗ್ರಾಮ ದೇವತೆಯ ದೇವಸ್ಥಾನ ಐಗಣ್ಣಮ್ಮ ಅಂತೇಳಿ ಇದೆ. ಸೊ ಆ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ ಮಂತ್ರ ಹಾಕ್ಸ್ಲಿಕ್ಕೆ. ಸೊ ಆಗ ಆ ನಮ್ಮ ಅಮ್ಮ ಕೇಳಿದೆ, ಅಮ್ಮ ಒಳಗಡೆ ಹೋಗುಂಬ ಯಾಕೆ ಅಂತ. ಅಮ್ಮ ಹೇಳಿದ್ರು, ಸುಮ್ಮನಿರು, ಈ ನಾವೆಲ್ಲ ಹೋಗ್ಬಾರ್ದು ಒಳಗಡೆ ಅಂತ ಹೇಳ್ತಾರೆ. ಸೊ ಹಾಗೆ ಇನ್ನು ಹಲವಾರು ಸ್ಥಳಗಳಲ್ಲಿ ಹಲವಾರು ಸನ್ನಿವೇಶಗಳು ನನಗೆ ಎದುರಾಗಿದೆ. ಆದ್ರಿಂದ ಭಾರತದ ಪ್ರಜಾಸತ್ತಾತ್ಮಕ ಗಣರಾಜ್ಯದ ನಾಗರಿಕರಾಗಿ ಪರಂಪರೆ ನಡೆಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ನಾನು ಅಸ್ಪೃಶ್ಯತೆಯನ್ನು ಮಾನಸಿಕ ಖಿನ್ನತೆ, ಮೆಂಟಲ್ ಇಲ್ನೆಸ್ ಅಂತ ಕರಿತೀನಿ. ಇದಕ್ಕೆ ಸೂಕ್ತವಾದ ಚಿಕಿತ್ಸೆ ಶಿಕ್ಷಣದಿಂದ ಮಾತ್ರ ಸಾಧ್ಯ. ಆದ್ರೆ ಇಂದಿನ ದಿನಗಳಲ್ಲಿ ಶಿಕ್ಷಣ ಪಡೆದವರು ಅಸ್ಪೃಶ್ಯ ಅಸ್ಪೃಶ್ಯತೆಯನ್ನು ಆಚರಣೆ ಮಾಡುವುದನ್ನ ಕಾಣಬಹುದು ನಾವು. ಆಗ ಯಾವ ಶಿಕ್ಷಣ ಹೇಗೆ ಎಂಬುದರ ಪ್ರಶ್ನೆಯನ್ನ ನಾವು ಹಾಕಿಕೊಳ್ಳುವುದು ಸಾಧ್ಯ. ಸುಶಿಕ್ಷಣ, ಮೌಲ್ಯಯುತ ಶಿಕ್ಷಣವನ್ನು ನಾವು ವಿದ್ಯಾರ್ಥಿಗಳಲ್ಲಿ, ಮಕ್ಕಳಲ್ಲಿ ಬಿತ್ತಬೇಕಾಗಿದೆ ಇವತ್ತು. ಇದರಿಂದ ಮಾತ್ರ ಅಸ್ಪೃಶ್ಯತೆ ನಿವಾರಣೆ ಸಾಧ್ಯ. ಕಾನೂನುಗಳನ್ನು ಬಲಪಡಿಸಬೇಕು. ಆರ್ಥಿಕ ಸೌಲಭ್ಯಗಳು, ವಸತಿ ಸೌಲಭ್ಯಗಳು, ಉದ್ಯೋಗ ಸೌಲಭ್ಯಗಳು, ಕೊಳಕು ಉದ್ಯೋಗಗಳಿಂದ ವಿಮೋಚನೆ, ಜಾತಿ ಪದ್ಧತಿ ನಿರ್ಮೂಲನೆ, ಅಂತರ್ಜಾತಿ ವಿವಾಹಗಳ ಪ್ರೋತ್ಸಾಹ, ಅಂತರ್ಜಾತಿ ಸ್ನೇಹಿತರ ಮನೆಯಲ್ಲಿ ಊಟ ಮಾಡುವುದು, ಅಸ್ಪೃಶ್ಯತೆ ವಿರುದ್ಧ ಪ್ರಚಾರ, ಜಾಗೃತಿ, ಸತ್ಯತೆಗಳನ್ನು ಮನದಟ್ಟು ಮಾಡುವುದರ ಮೂಲಕ ಪ್ರಬಲವಾಗಿ ಒಗ್ಗೂಡಿ ಮುನ್ನಡೆಯಬೇಕಾಗಿದೆ. ನಮ್ಮ ಸುಧಾರಕರು ಮತ್ತು ನಮ್ಮ ಸಂವಿಧಾನ ತಯಾರಕರ ಸಾಮಾಜಿಕ ಕಾರ್ಯಗಳು ಹಾಗೂ ಭಾರತವನ್ನು ಉತ್ತಮ ಮತ್ತು ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಲು ಎಲ್ಲರೂ ಮುನ್ನುಗ್ಗಬೇಕಿದೆ. ಇಂದು ಸಣ್ಣ ಹೆಜ್ಜೆ ನಾಳೆಯ ನಮ್ಮ ದ್ಯಾಮತವಯ್ಯ ಮಣ್ಣು ಕಳಿಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿಗಳು ಮೈ ಸವೆಸಿ ಹುತ್ತು ಬೇಕು ಧನ್ಯರಾಜ ಹೊತ್ತಾಗ ಯಾವ ಕುಲವಯ್ಯ ಯಾವ ಮತವಯ್ಯ. ಧನ್ಯವಾದಗಳು.
ಅಭಿನಂದನೆ.
ಜನರ ಜೀವನಾಡಿ Jana Madhyama. ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಪ್ರೋತ್ಸಾಹಿಸಿ.